ಎಲ್ಲರೂ ಆ ಜಾತಿ ಅನ್ನೋ ಅಭಿಮಾನನ, ಆ ಜನಾಂಗದಲ್ಲಿ ಹುಟ್ಟಿದೀವಿ ಅನ್ನೋ ಒಂದು ಕೃತಜ್ಞತೆ, ತಂದೆ ತಾಯಿಗೆ ಎಷ್ಟು ಗೌರವ ಕೊಡ್ತೀರೋ ಆ ಜನಾಂಗಕ್ಕೂ ಅಷ್ಟೇ ಕೊಡಿ ಅಂತ ನನ್ನ ಕಳಕಳಿಯ ಮನವಿ ನಿಮ್ಮಲ್ಲಿ. ಈ ವೇದಿಕೆಯಲ್ಲಿರುವಂಥ ನಮ್ಮ ಎಲ್ಲ ಆಡಳಿತ ಮಂಡಳಿಯವರೇ ಹಾಗೂ ನನ್ನ ಕುಲ ಬಾಂಧವರೇ, ನಾನು ಇದು ನಮ್ಮ ಕೈವಾರ ತಾತಯ್ಯನವರ ಪಾದಾರವಿಂದಕ್ಕೆ ನಮಿಸುತ್ತಾ ಎರಡು ಮಾತುಗಳ ಅಧ್ಯಕ್ಷರ ಭಾಷಣ ಮಾಡಬೇಕು ಅಂತ ಇದೇ ಮಾಡ್ತೇನೆ. ಇಷ್ಟೊತ್ತು ಎಲ್ಲರೂ ಸವಿಸ್ತಾರವಾಗಿ ಎಲ್ಲರೂ ಮಾತಾಡಿದ್ದೀರಾ. ನಾನು ಕೂಡ ಅದನ್ನೇ ವಿಷಯ ಪ್ರಸ್ತಾಪ ಮಾಡೋಕ್ಕೆ ನನಗೆ ಇಷ್ಟವಿಲ್ಲ. ಹೇಗಂದರೆ ನಂದು ಒಂದು ನನ್ನ ಒಂದು ಒಂದು ಆಸೆಯ ಕೂಸು ಅಂತಂದರೆ ಒಂದು ಸಮುದಾಯ ಭವನ ಮಾಡಬೇಕು. ಎಲ್ಲ ಜನಾಂಗದಲ್ಲೂ ಎಲ್ಲವೂ ಒಂದು ನಡೀತಾ ಇದೆ, ನಮ್ಮ ಜನಾಂಗದಲ್ಲೂ ಒಂದು ಆಗಬೇಕು ಅನ್ನುವಂಥ ದೊಡ್ಡ ಒಂದು ಆಸೆ ಆಕಾಂಕ್ಷೆ ಇಟ್ಕೊಂಡು ನಾನು ಬಂದಿದ್ದೀನಿ. ಹಾಗೆ ನನ್ನ ಆಡಳಿತ ಮಂಡಳಿಯವರು ಕೂಡ ನಾನು ತಾಯಿ ಥರ ಇದ್ದೀನಿ, ಅವರು ನನ್ನ ಮಕ್ಕಳ ಥರ ಇದ್ದಾರೆ. ಪ್ರತಿಯೊಂದು ವಿಷಯಕ್ಕೂ ಅವರು ಯಾವ ಥರದ ಎಡರು ತೊಡರುಗಳು ಮಾತಾಡದೆ ಇಷ್ಟೊಂದು ನ ಫಂಕ್ಷನ್ಗಳು ನಡೀತು, ಎಲ್ಲರೂ ಅವ್ರ ಕೈಯಿಂದ ದುಡ್ಡು ಹಾಕ್ಕೊಂಡು ಮಾಡಿದ್ದಾರೆ. ಇದು ನಿಮಗೆ ಗೊತ್ತಿಲ್ಲ. ಪ್ರತಿಯೊಬ್ಬರು ಕೂಡ ಇವತ್ತು ಮೊನ್ನೆ ಕಂದಾಯ ಕಟ್ಟಬೇಕಾದ್ರೂ ಅಷ್ಟೇ, ಅದರಿಂದ ಇನ್ನೊಂದೇನೋ ಮಾಡಬೇಕಾದ್ರೂ ಅಷ್ಟೇ, ಪ್ರತಿಯೊಬ್ಬರು ಎಲ್ಲರೂ ಕೈಯಲ್ಲಿ ಹಾಕಿ ನಾವು ಮಾಡ್ತಾ ಇರೋದು. ಏಕೆಂದರೆ ನಮಗಂಥ ಆರ್ಥಿಕ ಪರಿಸ್ಥಿತಿ ನಮಗಿಲ್ಲ. ಹಾಗಾಗಿ ಈ ಪರಿಸ್ಥಿತಿಲೇ ನಾವು ಹೀಗಿದ್ದೀವಿ, ಇನ್ನು ಮುಂದಕ್ಕೂ ಅದೇ ಥರ ಇರಬಾರ್ದು. ಮುಂದಿನ ಮುಂದಿನ ಜನರೇಷನ್ನು ಏನು ನೀವುಗಳೆಲ್ಲ ಇದ್ದೀರಾ, ನೀವೆಲ್ಲ ಮುಂದಕ್ಕೆ ಬಂದು ಅಲ್ಲಿ ಏನೋ ಒಂದು ಮಾಡಬೇಕು. ಹೇಳ್ದಾಗೆ ನಮ್ಮ ಉಪಾಧ್ಯಕ್ಷರು ಹೇಳ್ದಾಗೆ ಇದೊಂದು ವಾಣಿಜ್ಯ ಸಂಕೀರ್ಣ ಮಾಡಲೇಬೇಕು ಅನ್ನೋದು ಅದೊಂದು ನನ್ನ ಆಕಾಂಕ್ಷೆ. ಸಮುದಾಯ ಭವನ, ಮುಂದುಗಡೆ ಒಂದು ದೇವಸ್ಥಾನ, ಈ ಥರ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹೋದ ಸರಿನೂ ಜನರ ಬಳಿ ಮೀಟಿಂಗಲ್ಲಿ ನಾನು ಇದೇ ಮಾತಾಡಿದ್ದೆ, ದೇವಸ್ಥಾನ ಒಂದು ಮಾಡಬೇಕು ನಮ್ಮ ತೂಗುದೀಪ ಫ್ಯಾಮ್ಲಿಯಿಂದ ಅಂತ ಹೇಳಿದ್ದೆ. ಇದು ಅದೇ ಥರನೂ ಮುಂದಕ್ಕೂ ಅದೇ ಮಾಡ್ತೀನಿ. ಆದಷ್ಟು ಬೇಗನೆ ಒಂದು ಗುದ್ಲಿ ಪೂಜೆ ಆಗಬೇಕು. ಇಷ್ಟೊತ್ತು ಅದರದ್ದು ಇದೆಲ್ಲ ಬಂದಿರಲಿಲ್ಲ, ಡಾಕ್ಯುಮೆಂಟ್ಸ್ ಎಲ್ಲ ಬಂದಿರಲಿಲ್ಲ, ಇಷ್ಟು ದಿನ ಎಳೀತು ನೋಡಿ ಅದಕ್ಕೋಸ್ಕರ. ಹಾಗಾಗಿ ಇನ್ನು ಮುಂದಕ್ಕೆ ಎಲ್ಲರೂ ಕ್ಲಿಯರ್ ಆಗ್ತದೆ. ಅಲ್ಲಿಂದ ಕಡೆಗೆ ಅದನ್ನ ಕಟ್ಟಡ ಕಟ್ಟಲಿಕ್ಕೆ ಧರಣಿ ಎಂಟರ್ಪ್ರೈಸ್ ಅವರು ಕೂಡ ಬಂದಿದ್ದಾರೆ. ಅವರು ತುಂಬ ಅದನ್ನು ನಿಮ್ಮ ಮೈಂಡಿಗೆ ಹಾಕ್ಕೊಂಡು ನಮಗೂ ಅನ್ನೋ ಅದರ ಬಗ್ಗೆ ಸಾಧಕಗಳೇನು ಬಾಧಕಗಳೇನು ಅನ್ನುವಂಥದ್ದು ಮಾತಾಡಿದ್ದಾರೆ. ಹಾಗಾಗಿ ಮುಂದಕ್ಕೆ ನೀವು ನಿಮ್ಗಳಲ್ಲಿ ಈಗ ಕೆಲವ್ರು ಏನೋ ಇರ್ತಾರೆ, ಅತ್ತೆ ಹೆಸರಲ್ಲಿ, ಮಾವನ ಹೆಸರಲ್ಲಿ, ತಂದೆ ಹೆಸರಲ್ಲಿ, ತಾಯಿ ಹೆಸರಲ್ಲಿ ಏನೋ ಒಂದು ಮಾಡಬೇಕು ಅಂತ ನಿಮ್ಗಳ ಅಭಿಲಾಷೆ ಇದ್ದಲ್ಲಿ ನೀವು ಬರ್ಬೋದು. ಸಂಘಕ್ಕೆ ಬಂದು ಎಲ್ಲ ಯಾರು ಕಜಾ.